ನಮಸ್ತೆ ವೀಕ್ಷಕರೇ, Raj Fort City ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು Pulsar bike one twenty five ಎರಡು ಸಾವಿರದ ಇಪ್ಪತ್ತು ಮಾಡಲು ಸಿಂಗಲ್ ಓನರ್ ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿದರೆ ಮಾತ್ರ ಈ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತ ಹೇಳ್ಬೋದು. ಗಾಡಿದು ಡೀಟೇಲ್ಸ್ ಎಲ್ಲ ನೋಡೋದ್ಮೇಲೆ ನಿಮಗೆ ಏನಾದರೂ ಗಾಡಿ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆ ನೋಡಿದರೆ ನಿಮಗೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಸಹ ಇರುತ್ತೆ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಗಾಡಿ ಸೇಲ್ ಆದಮೇಲೆ ನಂಬರ್ ಡಿಲೀಟ್ ಮಾಡಿ ಸೇಲ್ ಆಗಿದೆ ಅಂತ ಹಾಕಿರ್ತೀವಿ. ನಂಬರ್ ಇದ್ದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಫೇಸ್ಬುಕ್ಕಲ್ಲಿ ನೋಡ್ತಿರೋಂಥವ್ರಿಗೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ ವೀಕ್ಷಕರೇ. ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಬೇಕಂದ್ರೆ ನೀವು ಯೂಟ್ಯೂಬ್ ಬಂದುಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿದರೆ ಮಾತ್ರ ಈ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನೇ ಗಾಡಿ ಡೀಟೇಲ್ಸ್ ನೋಡೋಣ ವೀಕ್ಷಕರೇ. ಗಾಡಿ ಡೀಟೇಲ್ಸ್ ನೋಡೋಕೆ ಮುಂಚೆ ಇದೇ ಥರ ನಿಮ್ಮದು ಯಾವ್ದಾರು ಗಾಡಿ ಸೇಲಿಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆ ಏನಾದ್ರು ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನ್ ತೆಗೆದುಬಿಟ್ಟು ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ಗಾಡಿ ಫೋಟೋಸ್ ಎಲ್ಲ ಕಳ್ಸೋಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಅಂದರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಇದು ಗಾಡಿ ಓನರ್ ನಂಬರ್ ಅಲ್ಲ, ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ಅಷ್ಟೇ. ಈಗ ಈ ಗಾಡಿ ಅಂದರೆ ಈ ನಂಬರ್ ಏನಕ್ಕಂದರೆ ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ಫೋಟೋಸ್ ಕಳಿಸಿದ್ರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ. ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಏನಾದರೂ ಹೇಳೋದು ಕೇಳೋದಿತ್ತಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ ನಾವು ನಿಮಗೆ ರಿಪ್ಲೈ ಮಾಡ್ತೀವಿ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನೇ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವರು ಏನೇನು ಹೇಳಿದ್ರು ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ. ಸರ್ ಅಲ್ವಾ ಸರ್ ಅದು bike?
Pulsar Pulsar one twenty five C C.
Okay
ಅದು ಎರಡು ಸಾವಿರದ ಇಪ್ಪತ್ತರ ಮಾಡಲು, ಜೂನು ಹತ್ತು ಎರಡು ಸಾವಿರದ ಇಪ್ಪತ್ತರ ಮಾಡಲು ಅದು.
ಓಕೆ, ಓನರ್ ಎಷ್ಟೇ ಸರ್?
ಏನೇ ಓನರು ಅರವತ್ತು ಸಾವಿರ ರೂಪಾಯಿ ಸರ್ ಅವ್ರು.
ಹಾಂ.
ಅರವತ್ತು ಸಾವಿರ.
ಅಲ್ಲ ಸರ್, ಓನರ್ ಎಷ್ಟಾಗಿದ್ದಾರೆ?
ಏನು ಹೇಳಿ?
ಓನರ್ ಓನರ್ ಎಷ್ಟನೇ ಓನರು ಸರ್?
First owner.
ನೀವೇ ಫಸ್ಟ್ ಓನರಾ?
ನಾವೇ ಫಸ್ಟ್ ಓನರು.
ಓಕೆ, ಎಷ್ಟು ಓಡಿದೆ ಸರ್ ಗಾಡಿ?
ಐದು ವರ್ಷ ಗಾಡಿ.
ಅಲ್ಲ, ಎಷ್ಟು ಓಡಿದೆ ಕಿಲೋಮೀಟ್ರ್ ರನ್ನಿಂಗು?
ಕಿಲೋಮೀಟ್ರ್ ಐವತ್ಮೂರು ಸಾವಿರ ಓಡಿದೆ.
ಓಕೆ, ಇನ್ಸೂರೆನ್ಸ್ ರನ್ನಿಂಗ್ ಇದೆಯಾ?
ಆ ಇನ್ಸೂರೆನ್ಸ್ ಇಲ್ಲ, ಇನ್ಸೂರೆನ್ಸ್ ಇನ್ಸೂರೆನ್ಸ್ ಡ್ಯೂ ಆಗಿದೆ.
ಓಕೆ, ಟೈರು ಹೆಂಗಿದೆ ಸರ್?
ಹಾಂ, ಟೈರೆಲ್ಲ ಓಕೆ ಇದೆ, ಎಲ್ಲ ಹೊಸ ಟೈರು.
ಓಕೆ, ಈಗ ಒನ್ ಟ್ವೆಂಟಿ ಫೈವ್ ಅಲ್ಲಿ ಇದು?
ಹಾಂ ಹಾಂ.
ಓಕೆ, ಈಗ ಗಾಡಿ ಮೇಲೆ ಫೈನಾನ್ಸ್ ಏನಾದರೂ ಹಾಕ್ಸಿದ್ರಾ?
ಏನಿಲ್ಲ ಏನಿಲ್ಲ, ಕ್ಲಿಯರೆನ್ಸ್ ಕಾಪಿ ಇದೆ.
ಓಕೆ, ಟೈರು ಎಲ್ಲ ಚೆನ್ನಾಗಿದೆ ಅಂದ್ರಲ್ಲ?
ಟೈರೆಲ್ಲ ಓಕೆ ಇದೆ, ಎಲ್ಲ ಎರಡು ಟೈರು ಎಲ್ಲ ಹೊಸ ಟೈರು.
ಓಕೆ, ಗಾಡಿ ಕಂಡೀಷನ್ ಸರ್?
ಸರ್, ಗಾಡಿ ಕಂಡೀಷನ್ ಪಕ್ಕ ಇದೆ.
ಓಕೆ.
ಯಾಕಂದರೆ ಗಾಡಿ ಈಗ ಜಾಸ್ತಿ ರನ್ ಆಗ್ತಿಲ್ಲ, ಸುಮ್ಮನೆ ಮನೆ ಹತ್ರ ನಿಂತಿರೋ ಹತ್ರ.
ಹ್ಞೂ.
ಅದಕ್ಕೋಸ್ಕರ ಸೇಲ್ ಮಾಡೋಣ ಅಂತೇಳಿ ಇದು ಮಾಡ್ತಿರೋದು.
ಓಕೆ, ಬೇರೆ ಪ್ರಾಬ್ಲಮ್ ಏನಿಲ್ವಲ್ಲ?
ಇಲ್ಲ, ಬೇರೆ ಏನೂ ಪ್ರಾಬ್ಲಮ್ ಇಲ್ಲ.
ಓಕೆ, ಗಾಡಿ ಇರೋದೆಲ್ಲಿ ಸರ್ ಇದು?
ಗಾಡಿಲ್ಲ ಗಾಡಿ ಎಲ್ಲ ಕಂಡೀಷನ್ ಫುಲ್ ಓಕೆ ಇದೆ.
ಹ್ಞೂ ಹ್ಞೂ ಗಾಡಿ ಲೊಕೇಶನ್ ಸರ್?
ಲೊಕೇಶನ್ ದಾವಣಗೆರೆ.
ದಾವಣಗೆರೆ ಸಿಟಿನಾ?
ಹಾಂ, ಸಿಟಿ ಸಿಟಿ.
ಓಕೆ, ರೇಟ್ ಏನು ಹೇಳ್ತೀರಾ ಗಾಡಿಗೆ?
ಸರ್, ರೇಟ್ ಅರವತ್ತು ಸಾವಿರ ರೂಪಾಯಿ.
ಅರವತ್ತು ಸಾವಿರ ಹೇಳ್ತಿದ್ದೀರಾ?
ಅರವತ್ತು.
ಓಕೆ, ಕಮ್ಮಿ ಆಗುತ್ತಾ?
ಹೆಚ್ಚು ಕಡಿಮೆ ಮಾಡ್ಬೋದು ಸರ್, ಅದಕ್ಕೆ ಕುಂತ್ಕೊಂಡ್ರೆ ಹೆಚ್ಚು ಕಡಿಮೆ ಮಾಡೋಣ ಅಂತ.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೆಯಲ್ಲ ಸರ್?
ಹಾಂ, ಇದೇ ನಂಬರ್, ಕಾಂಟ್ಯಾಕ್ಟ್ ನಂಬರು.
ಸರಿ ಸರ್, ಓಕೆ.